somashakar, jalimara ಇದು?
ಹೌದು ಸರ್, ಇದು jalimara ನಮ್ಮ ಹೊಲದಲ್ಲೇ ಇರೋದು. ಈ ಸುಮಾರು ನಮ್ದು ಇದು ಇಪ್ಪತ್ಮೂರನೇ ಸರ್ವೆ ನಂಬರ್ ಆಗಿ ಐವತ್ತು ವರ್ಷದಿಂದ ಗೈಮೆ ಆಗಿರ್ಲಿಲ್ವಲ್ಲ, ಕಲ್ಲು ಗುಂಡು ಎಲ್ಲ ಬಿದ್ದವೆ, ಎಲ್ಲ ಕ್ಲೀನ್ ಮಾಡಿದೀನಿ.
ಹಾ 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 ಹಾ
ಇವಾಗ ನೋಡ್ರಿ, ಅವತ್ ನೀವು ಹೋದ್ ಸರಿ ಬಂದಾಗೂ ಈಗೂ ಎಷ್ಟು ಮೈದಾನ ಹಿಂಗ್ ವಿಶಾಲ ಆಯ್ತು.
ಹಾ ಅಲ್ವಾ? ಹಾ ಹಾ
ಹಾ, ಅದ್ರಲ್ಲಿ ಇಂಥವು ಸುಮಾರು ಒಂದು ಇಪ್ಪತ್ತು jalimara ಇದ್ವು.
ಹಾ ಹಾ. ಈ jalimara ಏನಕ್ಕೆ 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 ಉಪಯೋಗ ಬರ್ತದೆ ಸರ್ ಇವೆಲ್ಲ?
ಈ ನಮ್ಮಣ್ಣ ಈ jalimara ಈ ಫರ್ನಿಚರ್ಸ್, ಮನೆಗೆ ಮರ ಫರ್ನಿಚರ್ಸ್ ಮಾಡ್ತಾರಲ್ಲ, ಆ ಅದಕ್ಕೆ ಸಹ ಏನ್ ಬೇಕಾದ್ರೂ ದಿವಾನ, ಕಾಟು, ಸೋಫಾ ಇವೆಲ್ಲ ಮಾಡಿಸ್ಕೊಂತಾರಲ್ಲ, furniture ಒಳ್ಳೆ ಮರ ಸರ್ ಇದು.
ಹಾ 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 ಹ್ಮ್ ಅಲ್ವಾ?
ಹಾ
ಯಾಕಂದ್ರೆ ಈಗ ಜಾಲಿ ಮರಗಳೇ ಕಡಿಮೆ ಆಗ್ಬಿಡ್ತಿದ್ವಿ ಈಗ ಅಲ್ವಾ?
ಹೌದು ಹೌದು, ಯಾರು ಬೆಳ್ಸ ಬೆಳ್ಸಕ್ ಬರಲ್ಲ, ಬಿಡಲ್ಲ ಎಲ್ಲ ಮರ.
ಇವು ಆಮೇಲೆ ಇವತ್ತು ಇವತ್ತಿನ ಕಾಲದ ಹುಡುಗರಿಗೆ jalimara ಅಂತ ಏನು ಗೊತ್ತಿಲ್ಲ ಇವತ್ತು ಅಲ್ವಾ?
ಗೊತ್ತಿ ಗೊತ್ತಿಲ್ಲ. ಇದು ಒಳ್ಳೆ ಗಟ್ಟಿ ಗಟ್ಟಿ ಮುಟ್ಟದ ಮರ, furniture ಒಳ್ಳೆ ಮರ ಇದು.
ಹಾ ಹಾ ಅಲ್ವಾ?
ಹ್ಮ್ ಹ್ಮ್ ಇದು ನಾನು ಹೇಳ್ತೀನಲ್ಲ, ಈಗ ಐವತ್ತು ವರ್ಷದಿಂದ ನಾವು ಗೈದಿರ್ಲಿಲ್ವಲ್ಲ, ನಾನ್ ಕಂಡಂಗೆ ನಾನು ನಮ್ಮ ಅಪ್ಪರೇನ್ ಹೇಗ್ಲಿಕ್ಕಿರ್ಲಿಲ್ಲ ಇದಕ್ಕೆ.
ನೋಡಿ, ಹಾ ಎಷ್ಟು ವರ್ಷ ಇರ್ಬೋದು ಸರ್ ಇದು ಅಂದಾಜು? ಹಾ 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 ಸರಿ ಸರಿ ಸರಿ.
ನಮ್ಮ ಅಪ್ಪರ ಹೆಸ್ರಾಗ ಐತೆ ಆಸ್ತಿ ಆಸ್ತಿ ನಮ್ಮ ಅಪ್ಪರ್ ಸಂಪಾದನೆ ಮಾಡವ್ರೆ, ಸತ್ತೋದ್ರು.
ಹಾ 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 ಹಾ
ನಾವೆಲ್ಲ ಇದು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ವಿ.
ಹಾ ಹಾ. ಅಂದ್ರೆ ನೀವೇನ್ ಮಾಡಿರಿ, ಈಗ ನಿಮ್ಮ ಅಣ್ಣ ತಮ್ಮದಿರೆಲ್ಲ ಹೊರಗಡೆ ಹೋಗ್ಬಿಟ್ರು, ನೀವೇನ್ ಮಾಡಿರಿ, ಜಮೀನನ್ನ ಅಭಿವೃದ್ಧಿ ಮಾಡ್ಬೇಕು, ಆ ಜಮೀನ ಜಮೀನ್ ಮುಖಾಂತರ ಬದುಕು ಕಟ್ಕೋಬೇಕು ಅಂತ ನೀವು ಆ ಆ ಆ
ಇವಾಗ ನಮ್ ಹಾ ಹೋಗ್ಬಿಟ್ರು, ಏ ಮಾಡ್ಕೊಂಡ್ ಬಂದ್ವಿ. ಈಗ ಅವರೆಲ್ಲ ರಿಟೈರ್ಡ್ ಆಗಿ ಬಂದ್ಬಿಟ್ರು, ಅವ್ರವ್ರ ಆಸ್ತಿ ಅವರೇ ಕಟ್ಕೊಂಡ್ಬಿಟ್ರು.
ಆ ಹಾ
ನಮ್ಗೆ ಈ ಕಲ್ಲು ಗುಂಡು ಬಿಟ್ಟವ್ರೆ, ಅದನ್ನೇ ಕ್ಲೀನ್ ಮಾಡ್ಕೊಂತೀನಿ.
ಹಾ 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 ಹಾ
ಅದ್ರೊಳಗೆ ಇಂಥವು ಜಾಲಿ ಮರಗಳು ಸುಮಾರು ಒಂದ್ ಇಪ್ಪತ್ತವೆ, ಆ ಒಂದ್ ಇಪ್ಪತ್ತು jalimara ಇದಾವೆ.
ಹಾ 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 ಒಂದ್ ಇಪ್ಪತ್ತು jalimara ಇದಾವಲ್ವಾ? ಹಾ ಹಾ ಹಾ
ಅವು ಒಳ್ಳೆ ರೇಟು ಬರುತ್ತೆ, ಒಳ್ಳೆ furniture ಗೂ ಆಗುತ್ತೆ ಮರ.
ಹಾ ಹಾ ಅಲ್ವಾ?
ಒಳ್ಳೆ ಗಟ್ಟಿ ಮರ ಇದು, ತ್ಯಾಗ ಒಂದೇನೋ ಬರಲ್ಲ ಇದ್ರಷ್ಟು ಗಟ್ಟಿ.
ಹೌದಾ? ಹಾ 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 ಹಾ.
ಹ್ಮ್ ಹ್ಮ್
ಓ, ತ್ಯಾಗ ಹೊನ್ನೆಗಿಂತನೂ ಗಟ್ಟಿ ಮರ ಇದು ನೋಡಿ somashakar.
ಗಟ್ಟಿ ಮರ ಹೌದು. ಹ್ಮ್
ಹ್ಮ್ ಸುಮಾರು ನಲವತ್ತೈವತ್ತು ವರ್ಷ ಇರ್ಬೇಕಲ್ವ ಈ ಮರ?
ಇದೆ ಇದೆ, ಅದು ಮೇಂಟೈನ್ ಮಾಡ್ದಲ್ಲೇ ಆಗಿದೆ ಅಷ್ಟೇ.
ಹಾ ಹ್ಮ್ ಹ್ಮ್ ಹ್ಮ್
ಇದನ್ನಾದ್ರೂ ಪಕ್ಕ ಅಕ್ಕಪಕ್ಕ ಉಳುಮೆ ಪಳುಮೆ ಮಾಡ್ತಿರ್ತೀನಲ್ಲ ನಾನಿನ್ನ, ಅವಾಗ ಅದು ಒಂದ್ ಸ್ವಲ್ಪ ಈ
ಹ್ಮ್ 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 ಹಾ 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 ಮಾಡಿ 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 ಎಲ್ಲ ಜಮೀನನ್ನ ಎಲ್ಲ ತುಂಬಾ ಸ್ವಚ್ಛಗೊಳಿಸಿ. ಹಾ ಹಾ ಹಾ
ಈ ಬ ಇದು ನೀರ್ ಮಳೆ ನೀರ್ ಆಚೆ ಹೋಗ್ದಂಗೆ ಬದು ಪದ ಎಲ್ಲ ಹಾಕ್ಸಿ ಆ ನೀರ್ ನಿಲ್ಸಿದ್ರೆ ಅವಕ್ಕೆ ಸಂಪತ್ತು ಸಿಗುತ್ತೆ, ಸಮೃದ್ಧಿಯಾಗಿ ಬೆಳೀತವೆ.
ಹಾ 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 ಅಲ್ವಾ?
ಇವಾಗ ನೋಡ್ರಿ, ಎಲ್ಲ ಕಲ್ಲು ಗುಂಡೆ ಬಿದ್ದವೆ ಮರದ ಬುಡದಾಗೆ.
ಹ್ಮ್ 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 ಹಾ ಹಾ
ಈ ಕಲ್ಲು ಗುಂಡಿದ್ರೆ ಈಗ ನಾವು ಅಷ್ಟೇ ವಾರಕ್ಕೊಂದ್ಸರಿ ಸ್ನಾನ ಮಾಡ್ಲಿಲ್ಲ ಅಂತ ಅಂದ್ರೆ ನಾವ್ ಹೆಂಗಾತೀವಿ, ಆಗ ಹಂಗೆ ಅವಕ್ಕೂನು ಸವಲತ್ತು ಕೊಟ್ರೆ ಮುಂದಕ್ಕೆ ಬೆಳೆಯ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ.
ಹಾ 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 ಹಾ. ಯಾಕಂದ್ರೆ ಈಗ jalimara ಕೂಡ ಕಡಿಮೆ ಈಗ ಅಲ್ವಾ? ಜಾಲಿ ಮರದ ಅಲ್ವಾ?
ಹಾ ನೋಡಿ ಸ್ವಾಮಿ, ಅದ್ರ ಬುಡದಾಗೆ ಬಿದ್ದವೆ ಈ ಕಲ್ಲು ಗುಂಡು ಇವೆಲ್ಲ ತೆಗ್ಸಿ ಸ್ವಚ್ಛ ಮಾಡಿರಲ್ವಾ ಸ್ವಾಮಿ, ಯಾವತ್ತೂ
ಅಲ್ವಾ? ಹಾ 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 ಹಾ.
ಇದು ಬೆಳವಣಿಗೆಗೆ ಚೆನ್ನಾಗಾಗೋದು.
ಮಾಡಿ ಮಾಡಿ somashakar. ಹಾ, ಜಮೀನಿನ ನೀವು ಎಷ್ಟೊಂದು ಅಭಿವೃದ್ಧಿ ಮಾಡ್ತೀರಾ ಅಷ್ಟೇ ಜಮೀನು ನಿಮ್ಗೆ ವಾಪಸ್ ಕೊಡುತ್ತೆ.
ಹಾ ಹಾ ನೋಡ್ರಿ, ಆಲೆ ಮೂರು ನಾಲ್ಕು ಐದು ತಿಂಗಳಾಯ್ತು. ಇನ್ ಮುಂದಿನ ವಾರ ಹುಳ್ಳಿಕಾಳು ಹುಳ್ಳಿಕಾಯಿ ಕೀಳಿಸ್ಬೇಕು.
ಹಾ, ಚಲ್ಸಿ ಚಲ್ಸಿ ಚಲ್ಸಿ. ಹ್ಮ್ ಹ್ಮ್.
ಹುಳ್ಳಿಕಾಯಿ ಹುಳ್ಳಿಕಾಳು ಚೆನ್ನಾಗಿ ಬಂದೈತೆ, ಹುಳ್ಳಿಕಾಳು ಕೀಳಿಸ್ಬೇಕು.
ಅಲ್ವಾ? ಹ್ಮ್. ಎಷ್ಟೋ ಸ್ವಚ್ಛವಾಯ್ತು ನೋಡಿ. ಹಾ, ಹೋದ್ಸಲಿ ಬಂದಾಗ ಹಾ ಹೆಂಗಿತ್ತು, ಈಗ ಈಗ ನೋಡಿ.
ಹಾ ಹಾ ನೋಡ್ರಿ
ಹಾ.
ಈಗ ನೋಡ್ರಿ ಏನ್ ಮಾಡೋದು, ಈಗ ಸ್ವಚ್ಛ ಮಾಡ್ಲೇಬೇಕು, ವ್ಯವಸಾಯ ಮಾಡ್ಲೇಬೇಕು, ಈ ಮಕ್ಳು ಓದಿಸ್ಬೇಕು.
ಹ್ಮ್ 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 ಹ್ಮ್. ಹೌದು, ಈಗ ನಿಮ್ಮ ಈಗ ನಿಮ್ಮ ಮಕ್ಕಳಿಗೆಲ್ಲ ನೀವು ಓದಿಸ್ಬೇಕು ಅ- ಅ- ಅಲ್ವಾ?
ಖರ್ಚು ಸಿಕ್ಕಾಪಟ್ಟೆ ಬತ್ತೈತೆ,
ಆ- ಆಮೇಲೆ ಈಗ ಕರೋನಾ ಕಾಲಘಟ್ಟದಲ್ಲಿ ಕೆಲಸಗಳಿಲ್ಲ.
ಕೆಲ್ಸ ಕೆಲ್ಸಗಳಿಲ್ಲ, ಖರ್ಚು ಜಾಸ್ತಿ ಬತ್ತೈತೆ.
ಈಗ ಜಮೀನನ್ನ ಅಭಿವೃದ್ಧಿ ಹ್ಮ್
ಈಗ ನಮ್ಮ ಅಣ್ಣವ್ರು ನಮ್ಮ ಅಣ್ಣವ್ರು ಸಂಬಳ ತಗೊಂಡವ್ರನ್ನ ನಮ್ಮ ಮಕ್ಳು ಓದಿಸ್ಬೇಕು, ಫೀಸ್ ಕಟ್ಬೇಕು, ದುಡ್ಡು ಕೊಡ್ರಿ ಅಂದ್ರೆ ಕೊಡ್ತಾರ?
ಆ,
ಯಾರು ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ.
ನಮ್ಮ ಆದಾಯ ಕಿತ್ಕೊಂಡು ಹೋದ್ರ ಅಷ್ಟೇ.
ಅಲ್ವಾ? ಹ, ಹ, ಅಲ್ವಾ?
ಓ ಇವಾಗ ಯಾರು ಕೊಡಲ್ಲ.
ಹ, ಹ, ಅಲ್ವಾ?
ಆಲೆ ಅವ್ರಿಗೆ ಖರ್ಚು ಜಾಸ್ತಿ ಬತ್ತೈತೆ ಅಂತ ನಮ್ಮನ್ನ ಮಾತಾಡ್ಸೋದು ಬಿಟ್ಟವ್ರೆ.
ಅಲ್ವಾ? ಹ.
<laughs> ಓ ಇವಾಗ ಹಾ
ನಿಮ್ ತಂದೆ ನೋಡಿ, ನಿಮ್ ತಂದೆಯವರು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅನ್ನೋ ಒಂದು ದೂರದೃಷ್ಟಿಯಿಂದ ಮಾಡೋದ್ರು.
ಮಾಡೋದು ಹಾ ಬೇರೆ ಆಗುತ್ತೆ.
ಆಮೇಲೆ ಬೆಳೀತಾ ಬೆಳೀತಾ ಬೇರೆ ಬೇರೆ ತರ ಆಗುತ್ತೆ ಅಲ್ವಾ? ಹ, ಹ.
ಈಗ ಅವ್ರ ಮಕ್ಕಳನ್ನೆಲ್ಲ ನಾವೇ ಓದ್ಸಿವಿ, ಖರ್ಚಿಗೆ ಇಲ್ಲೆಲ್ಲ ದುಡ್ದು ದುಡ್ದು ಅವ್ರ ಮಕ್ಳಿಗೆ ಓದ್ಸಿವಿ.
ಹ, ಹ, ಹ.
ಈಗ ನಮ್ಮ ಮಕ್ಳು ಓದೋ ಕಾಲದಾಗೆ ಅವ್ರು ದೂರ ಆದ್ರು.
ಹ, ಹ. ಹ, ಹ.
ನಾನು ಇಲ್ಲಿ ಓದ್ತಾ ಇದ್ರೆ ಅವ್ರು ಅಲ್ಲೇ ತಿರುಗಿಬಿಡ್ತಾರೆ. ನಾವ್ ಈ ರೋಡಾಗ ಓದ್ತಿದ್ರೆ ಅವ್ರು ಆ ರೋಡಾಗೆ ಕಟ್ಟಾಗಿ ಬಿಡ್ತಾರೆ.
ಅಲ್ವ ಅಲ್ವಾ?
ಯಾಕೆ ಖರ್ಚೇನ ಕೇಳ್ತಾರೇನೋ.
ಅಲ್ವಾ?
ಹ್ಮ್
ಇಲ್ಲಿ
ಅವ್ರಿಗೆಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಸಾವಿರ ತನಕ ಪೆನ್ಷನ್ ಬರುತ್ತಂತೆ.
ಹಾ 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 ಹಾ.
ಆ ಪೆನ್ಷನ್ ಆದಾಗ ಎಲ್ಲಿ ದುಡ್ಡು ಕೊಡ್ಬೇಕಾತೈತೋ ಕಾಸು ಕೊಡ್ಬೇಕಾತೈತೋ, ಅವ್ರ ಮಕ್ಳಿಗೆ ಫೀಸ್ ಎಲ್ಲಿ ಕಟ್ಬೇಕಾತೈತೋ ಅಂತ ಅಲ್ಲೇ ಕಟ್ಟಾಗಿ ಅಲ್ಲೇ ಹಿಂದ್ಕೋಗಿ ರಿವರ್ಸ್ ಹೋಗ್ಬಿಡ್ತಾರೆ, ಮುಂದಕ್ಕೆ ಬರೋದೇ ಇಲ್ಲ.
ಆ, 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 ಹ್ಮ್ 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 ಹ್ಮ್.
ಇವಾಗ ಅವಾಗ ನಾವು ಅವ್ರ ಮಕ್ಕಳನ್ನೆಲ್ಲ ಅಭಿವೃದ್ಧಿ ಮಾಡಿದೀವಿ, ನಮ್ಮ ಮಕ್ಕಳನ್ನೆಲ್ಲ ವ್ಯವಸಾಯಕ್ಕೆ ಹಾಕ್ಯಣಕ್ಕೆ ಓದ್ದಂಗೆ ಬ್ರೇಕ್ ಮಾಡಕ್ ಮಾಡ್ತಾವ್ರೆ.
ಆ, ಆ. ಅಲ್ವಾ? ಇರ್ಲಿ ಇರ್ಲಿ, ಜಮೀನನ್ನ ಅಭಿವೃದ್ಧಿ ಪಡಿಸಿದ್ ನಿಮ್ ತಂದೆಯವರು ಜಮೀನ ಸಾಕಷ್ಟು ಜಮೀನನ್ನ ಮಾಡಿ ಹೋಗಿದ್ದಾರೆ.
ಹ್ಮ್
ಆ ಎಲ್ಲಾ ಮಕ್ಳಿಗೂ ಸರಿಸಮನಾಗಿ ಜಮೀನು ಆ, ಬಂದೇ ಬರುತ್ತೆ, ಬಂದೇ ಬರುತ್ತೆ ಅದು.
ಹೋಗಿದ್ದಾರೆ, ಬಂದೇ ಬರುತ್ತೆ.
ನೀವು ಜಮೀನು ಆ, ಇರುತ್ತಲ್ಲ, ಇರು ಹೌದು ಇರುತ್ತ ಇರು ಇರುತ್ತಲ್ವಾ, ಇರುತ್ತವೆಲ್ಲ.
ಅಲ್ಲ, ನನಗೂನು ಪವರ್ ಅಪ್ ಇಕ್ಕಲ್ ಸಮನಾದ ಪವರ್ ಇರ್ತೈತಲ್ಲ. ಹಾ ಇರುತ್ತೆ.
ಹಾ ಆ,
ಓದೋ ಮಕ್ಳು ಎಲ್ಲ ಓದ್ಕೊಂತಾರೆ ಬಿಡಿ ಸ್ವಾಮಿ, ಇವ್ರು ದುಡ್ಡು ಕೊ ಇವ್ರ ಫೀಸ್ ಕಟ್ಲಿಲ್ಲ ಅಂದ್ರುನು ಅವ್ರು ಓದಂಗಿದ್ರು ಓದೇ ಓದ್ತಾರೆ ಮಕ್ಳು.
ಅಲ್ವಾ? ಹ್ಮ್. ಓದ್ತಾರೆ. ಮೊದ್ಲು ನೀವು ಜಮೀನಿನ ಜಮೀನಿನ ಅಭಿವೃದ್ಧಿ ಪಡಿಸಿ. ಹಾ, ಇದು ಬೀಳ್ ಬಿಟ್ಟಿರೋ ಜಮೀನನ್ನ ಅಭಿವೃದ್ಧಿ ಪಡಿಸಿದ್ರೆ ಈ ಜಮೀನ್ ಅನ್ನೋದು, ಭೂಮಿ ತಾಯಿ ಅನ್ನೋದು ಕಾಪಾಡುತ್ತೆ ಅದು. ನಿಮ್ ತಂದೆ ತಾಯಿಯವರು ಎಂತ ದೂರದೃಷ್ಟಿ ಇಟ್ಕೊಂಡು ಇವೆಲ್ಲ ಮಾಡಿ ನಮ್ಮ ನಮ್ಮ ಮಕ್ಳು ಚೆನ್ನಾಗಿರ್ಬೇಕು, ಮುಂದೆ ಅವರು ಏನು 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 ಮಾಡಕ್ ಹೋಗಲ್ಲ ಅವರು.
ನೋಡ್ರಿ, ಇವೆಲ್ಲ ಕಸ, ಇವೆಲ್ಲ ಒಂದ್ ಇಪ್ಪತ್ತೈದು ವರ್ಷದ ಕಸ ಎಲ್ಲ ಇದು.
ಹೌದಲ್ಲ?
ಇಪ್ಪತ್ತೈದು ವರ್ಷದ್ದು ಕಸ ಇದೆಲ್ಲ ಹಾಕಿ ಎಲ್ಲ ಈಗ ಬೆಂಕಿ ಇಕ್ತೀನಿ ನಾನು.
ಆ, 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 ಆ. ಆಯ್ತಾಯ್ತು.
ಬೆಂಕಿ ಇಕ್ಕಿ ಸ್ವಚ್ಛ ಮಾಡ್ಬೇಕು.
ಹ್ಮ್, ಮಾಡಿ ಮಾಡಿ.
ನೋಡ್ರಿ, ಅವತ್ ನೀವು ಹಿಂದಿನ ಸರಿ ಬಂದಿದ್ದಾಗೆಲ್ಲ ಕತ್ತರಿಸಿದ್ದೆ, ಎಲ್ಲ ಒಣಗೋಗಿದೆ.
ಹ್ಮ್ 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 ಹ್ಮ್.
ಈಗ ಎಲ್ಲ ಬೆಂಕಿ ಇಕ್ಕಿ ಸ್ವಚ್ಛ ಮಾಡ್ಬೇಕು.